ತಾಯಿ ಇದಕ್ಕಿಂತ ದೊಡ್ಡದು ಎಂದೂ ಇಲ್ಲ. ಅದಕ್ಕೆ ಇಷ್ಟು ದಿವಸ ಹೋಯ್ತೇನೋ, 45 ವರ್ಷ ನಡೆದದ. ಆದ್ರೆ ಆ ನಮ್ಮ ತಾಯಿದು ಆಶೀರ್ವಾದ, ಮಕ್ಕಳ ಮೊದಲು ಗುರು ತಾಯಿ, ಆ ಗುರುವಿಂದ ಆಶೀರ್ವಾದ ನನಗೆ ಇವತ್ತು ಸಿಗ್ಲದ. ಅವ್ರು ಹೊಟ್ಟೆ ನಾವು ಹುಟ್ಟಿದಂತ ಇದೆಲ್ಲ ಮಾಡ್ಬೇಕನ್ನಂತ ಕಾರ್ಯ ನಮ್ಮ ಮನ್ಸಿಗೆ ಬಂತಂದ್ರೆ, ಮತ್ತು ನಾವೇ ಅವರೇ ನಮಗೆ ಹಡಿತಿದ್ದಿಲ್ಲ, ನಾವು ಹುಟ್ತಿದ್ದಿಲ್ಲ ಅಂದ್ರೆ ಎಲ್ಲಿಂದ ಮಾಡ್ಲಕೈತದ? ಅದಕ್ಕೆ ಎಲ್ಲಕ್ಕಿಂತ ದೊಡ್ಡವರು ತಾಯಿ, ಆಮೇಲೆ ಗುರು. ಹಡದಕ್ಕೆ ತಾಯಿ, ಅದ್ರ ಪಡೆದವ್ರು ಗುರು. ಗುರುವಿನ ಮಾರ್ಗ ಬಹಳ ಒಳ್ಳೇದಿರ್ಬೇಕು. ಈ ಗುರುಗಳ ಮೊದಲು ಗುರು ನಂದು ಇವರು. ತಂದೆ ತಾಯಿ ಆಗಿದ್ಮೇಲೆ ನನಗೆ ಜ್ಞಾನದ ಗುರು ಇವರು. ಈ ಮುತ್ತೆಗೆ ಇಷ್ಟು ಜ್ಞಾನ ಹೇಳಾರ, ಇಷ್ಟೆಲ್ಲ ಮಾಡ್ಲಕ್ ಕಾರಣ ಅವರೇ. ಆಧ್ಯಾತ್ಮಿಕ ಭಾಳ ಹೇಳ್ತಾರ ಅವ್ರು. ನಿಮಗೆಲ್ಲ ನೋಡ್ಲಕ್ ಭಾಳ ಸರಳ ಕಾಣತಾರ, ಬಟ್ ಅವ್ರಂತ ಶಕ್ತಿ ಈಗ ಭಾಳ ಶಕ್ತಿ ಅದ. ಹಂಗ ಅವ್ರು ನಂಗೆ ಜ್ಞಾನದ ಗುರು, ಇವ್ರು ಮುಕ್ತಿ ಗುರು, ಅವ್ರ ದೀಕ್ಷಾ ಗುರು, ನಮ್ಮ ಮನೆ ಗುರುಗಳು ಅವರು. ಕಂಠೆ ನಮ್ದು ಅಪ್ಪಾರ ಅಲ್ಲಿ ಹರ ನೋಡ್ರಿ ಆ ಫೋಟೋ, ಅವ್ರ ಮಗರ, ಅವ್ರ ಲಿಂಗೈಕ್ಯ ಆಗ್ಯಾರ ಈಗ 3 ವರ್ಷ ಆಯ್ತು. ಅವ್ರು ಸ್ವಲ್ಪ ಸ್ವಲ್ಪ ಜ್ಞಾನ ಹೇಳ್ತಿದ್ರು, ಅರ್ಥ ಆಯ್ತಿದಿಲ್ಲ. ಅದಕ್ಕೆ ಬಿಡಿಸಿ ಹೇಳಿದವರು ಈ ಅಪ್ಪಾಜಿ ನಂದು ಜ್ಞಾನ ಹೇಳಿದ್ರು. ಆಮೇಲೆ ನನಗೆ ಒಂದು ಸ್ವಲ್ಪ ಎದೆ ನೋಯಿಸ್ಲತ್ತಿತ್ತು ಹೋಗಿನ ಶ್ರಾವಣದಾಗ. ಅವರೇ ನಿಮಗೆ 3 ಬೇನಿ ಬರ್ತಾವ ಅಂತ ಹೇಳಿರಿ ಅಪ್ಪ. ಏನ್ರಿ ಅಪ್ಪ ಅಂದ, ಒಂದು ಹಾರ್ಟ್ ಏನೋ ಒಂದು ಏನೋ 3 ಹೇಳಿದ್ರು, ಬಟ್ ಎಲ್ಲ ನೆನಪಿದ್ದಿಲ್ಲ, ಹಂಗೆ ಬರ್ತದ ಅಂತ ಹೇಳಿದ್ರು. ಆಲ್ರೆಡಿ ನಂಗೆ 2 ದಿವಸ ಆಯ್ತಪ್ಪ ನಾನು ಎದೆ ನೋಯ್ಲತ್ತದ ಅಂದ್ರೆ, ಹೇ ನೀವು ಸುಮ್ಮನೆ ಆ ಭೀತಿ ಅಲ್ಲಿ ಮಾಡ್ಕೊಳತ್ತೀರಿ, ಈಗ ನಾ ಹೇಳಿದಂದ್ರೆ ಇವ್ರು ಅದೇ ತಲೆಗೆ ಇಕ್ಕೋತಾರೇನೋ ಅಂತ ಹೇಳಿದ್ರು. ಇಲ್ಲಪ್ಪ ನಾನು ನೋಯ್ಲತ್ತದ ಆಲ್ರೆಡಿ 2 ದಿನ, ಮುಂದೆ 2 ದಿನದಾಗ ಹುಣ್ಣಿ ಬಂತು. ಹುಣ್ಣಿ ಹೋಗಿದೆ ಅವ್ರ ಊರಿಗೆ. ಭಾಳ ಅಂದ್ರೆ ಭಾಳ ಎದೆ ಪೇನ್ ಆಗ್ಲತ್ತ ಎದಿ. ನಾನು ಯಪ್ಪ ನಂಗೆ ಹಾರ ಎದೆ ನೋಯಿಸ್ಲತ್ತ ನಾನು ಮತ್ತೆ ಎದ್ದು ಮಠದಾಗಿಂದ ಹೊರಗೆ ಬಂದು ಹೊರಗೆ ಮಕ್ಕೊಂಡನ. ಮಕ್ಕೊಂಡಿಂದ ಒಂದು 10 ನಿಮಿಷ 5 ನಿಮಿಷ ಇವ್ರು ಹುಡ್ಕೋತ ಬಂದಾರ. ಗೊತ್ತಾಯ್ತದ ಗುರುವಿಗೆ ನಮ್ಮ ಅಂತರಾತ್ಮದ ದುಃಖ ನೋವು ಸುಖ ಎದ್ರಾಗಿದೆ ಅಂತ ಗೊತ್ತಾಯ್ತದ. ಇವ್ರು ಯಾಕೋ ಎದ್ದು ಹೋಗ್ಯಾರ ಅಂತ ಅವ್ರು ಹೊರಗೆ ಹುಡ್ಕಾಡ್ಕೋತ ಬಂದರು. ಎದ್ದು ಬಂದು ಆರಾಮಾಯ್ತಾ ಅಂತ ಕೇಳಿದ್ರು. ಹ್ಞೂ ಯಪ್ಪ ಆರಾಮಾಯ್ತಾ ಅಂತ ಹೇಳಿ. ಅವತ್ತಿನಿಂದ ಇವತ್ತಿನ ತನಕ ಏನೇ ಎದೆ ನೆಸ್ಲಿತ್ತಿಲ್ಲ ನಾನು. ಹಂಗ ಗುರುವಿನ ಭಕ್ತಿ ನಮ್ಮ ಮೇಲೆ ಇರ್ಬೇಕು. ನಮ್ಮ ಭಕ್ತಿ ಅವ್ರಿಗೆ ಕಮ್ಮಿ ಇರ್ಲಿ ಪರವಾಗಿಲ್ಲ, ಆದ್ರೆ ನಮ್ಮ ಮಗ ಎಲ್ಲಿ, ತಾಯಿ ಹಂಗ ಮಗನಿಗೆ ಹುಡ್ಕಾಡ್ತಾಳಲ್ಲ, ಹಂಗ ಗುರು ನಮ್ಮ ಶಿಷ್ಯ ಎಲ್ಲಿ ಅಂತ ಗುರು ನಮ್ಗೆ ಹುಡ್ಕಾಡ್ಕೋತ ಬರ್ಬೇಕು. ಹಂಗ ಒಂದ್ ಕ್ಷಣ ಕ್ಷಣ ಕಾಣಿಸಲ್ಲ ಹೋದ್ರ ಈ ಅಪ್ಪ ನನ್ ಸಲ ಕಿಮಳಿ ಎತ್ತ ಬರ್ತಾರೆ, ನೀ ಎಲ್ಲಿದ್ದಿ? ದಿನದ 10 ಸಲ ಫೋನ್ ಮಾಡ್ತಾರೆ, ಇವ್ರು ದಿನ 3 ಸಲ ಮಾಡ್ತಾರೆ, ನಾ ಅವ್ರಿಗೆ ಎಂದಿಗೂ ಒಂದ್ ಸಲ ಭೀ ಮಾಡಲ್ಲ. ಹಂಗ ಯಾಕಂದ್ರ ಶಿಷ್ಯನ ಭಕ್ತಿ ಆ ತರ ಇತ್ತು, ನಾವು ತೋರ್ಸ್ಕೊಂಬಬೇಕಾಗಿಲ್ಲ, ಆದ್ರೆ ನಮ್ಮ ಭಕ್ತಿ ಅವ್ರ ಮ್ಯಾಗ ಏನದ ಅನ್ನಂಥದ್ದು ಅವ್ರಿಗೆ ತಾನೇ ಗೊತ್ತಾಗಿ ಬರ್ತಾರೆ. ಅವರು ಅಮ್ಮೋರು ಗೋದಾವರಿ ತಾಯಿ ಅದು ನಮ್ದು ಅಪ್ಪವ್ರದ್ದು ಸೋದರ ಸಸಿ ಆಗ್ಬೇಕು, ಅಕ್ಕನ ಮಗಳು ಆಗ್ಬೇಕು ಅವರು. ಇಷ್ಟು ದಿವಸ ನಂಗೆ ಪರಿಚಯ ಇದ್ದಿಲ್ಲ, ಒಂದು 3 ವರ್ಷ ಆಯ್ತು ನಂಗೆ ಪರಿಚಯ ಆಗಿ. ಅವರು ದೇವಿ ಮೇಲೆ ಧ್ಯಾನ ಮಾಡ್ತಾರ, ದೇವಿ ಮೇಲೆ ಉಳ್ದಾರ. ಅವ್ರದ್ದೊಂದು ಮದುವೆ ಆಗಿಂದ ಒಂದು 10 ವರ್ಷ ಗಂಡ ಹೆಂಡತಿ ಹತ್ವೇ ಇಲ್ಲ, 5 ವರ್ಷ ಉಳ್ದಿರ್ಬೇಕು. ಅಡಿ ವರ್ಷಿನ ಮಗ ಇದ್ದನು, ಅವಾಗ ಅವರು ಸಂಸಾರ ತ್ಯಾಗ ಮಾಡಿ ಸನ್ಯಾಸಿಯಾಗಿ ಉಳ್ದಾರ. ಅವರು ಗಂಡ ಹೆಂಡತಿ ಇಲ್ಲ, ಈಗ ಗುರು ಶಿಷ್ಯ ಆಗಿ ಉಳ್ದಾರ ಅವ್ರು. ಅಂಥ ಭಕ್ತಿ ಅವ್ರ ಬಲ್ವಿ. ಅವ್ರು ಸದ್ಗುರು ಸಿದ್ಧಾರೂಢ ಅಪ್ಪರು ಶಿಷ್ಯರು ಅಪ್ಪರು. ಒಂದು ಒಳ್ಳೆ ಆಚಾರ ವಿಚಾರ ಒಳ್ಳೆ ಮನುಷ್ಯನ ಬಳಿ ಇದ್ದಾಗನೇ ಒಂದು ಮಠಕ್ಕೆ ಅಧಿಪತಿ ಆಗ್ಲಕ್ ಸಾಧ್ಯನಾ? ಏನ್ ಎಲ್ರು ಆಗ್ಲಕ್ ಸಾಧ್ಯ?
ಹಂಗಂತ ಒಳ್ಳೆ ಆಚಾರ ವಿಚಾರದವರು ಅಪ್ಪವ್ರು ಬಿ. ಆಚಾರ ನಮ್ಮ ಗುರುಗಳು ಊರಾಗ ಒಂದ್ ಸಣ್ಣ ಪಾರ ಕಾಣಿಸಲ್ಲ, ನಮಸ್ಕಾರಪ್ಪ ಅಂದ್ರೆ ಯಾಕ್ರಿಯಪ್ಪ ಹಂಗ ಹೋಗಿಲ್ಲ ಊರೇ ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಸರಿ ಚಂದ ಇರ್ಬೇಕು. ಒಂದ್ ಸಣ್ಣ ಕೂಸ್ ಕಾಣಿಸ್ರು ಇಲ್ಲಿಂದ ಅಲ್ಲಿ ನಮಸ್ಕಾರ ನಮಸ್ಕಾರ ಮಾಡ್ಕೋತ ಇದ್ದಾರ. ಜೈ ಗುರು ಬಸವೇಶ್ವರರ ಮಹಾದೇವ್. ನನ್ನ ಅಪ್ಪು ತಪ್ಪು ಏನಾದ್ರೂ ಕ್ಷಮ ಮಾಡ್ರಿ.